I believe that it is not the task of any one country to say to another what they should do.
ये हमारा सिद्धांत है। घर में घुस के मारेंगे।
ಇಂದಿರಾ ಗಾಂಧಿ ಗ್ರೇಟಾ, ನರೇಂದ್ರ ಮೋದಿ ಗ್ರೇಟಾ? ಭಾರತದ ಐರನ್ ಲೇಡಿ ಇಂದಿರಾ ಗಾಂಧಿ ನರೇಂದ್ರ ಮೋದಿಗಿಂತ ಧೈರ್ಯಶಾಲಿಯಾಗಿದ್ರು. ಅವರು ತೆಗೆದುಕೊಂಡಂಥ ನಿರ್ಧಾರದಿಂದ bangladesh ಅನ್ನುವಂಥ ಒಂದು ಹೊಸ ದೇಶನೇ ಸೃಷ್ಟಿಯಾಯಿತು. ನರೇಂದ್ರ ಮೋದಿಗೆ ಪಿ ಒ ಕೆನೇ ತಗೊಳ್ಳೋಕ್ಕಾಗಲಿಲ್ಲ, ಇನ್ನಿವರು ಇಂದಿರಾ ಗಾಂಧಿಗೆ ಎಲ್ಲಿ ಸರಿಸಮ ಆಗ್ತಾರೆ? ಇಷ್ಟಕ್ಕೂ ಈ ಚರ್ಚೆ ದೇಶಾದ್ಯಂತ ನಡೀತಾ ಇದೆ. ಸೈನ್ಯ ಯಾವ ರೀತಿಯಲ್ಲಿ Pakistan ಕ್ಕೆ ಬುದ್ಧಿ ಕಲಿಸ್ತೋ ಅದಾದ ನಂತರ ನಮ್ಮ ಸೈನ್ಯಕ್ಕೆ ಪಿ ಒ ಕೆಯನ್ನು ಕೂಡ ವಶಪಡಿಸ್ಕೊಳ್ಳುವಂಥ ಚಾನ್ಸ್ ಇತ್ತು, ಅದನ್ನ ಮೋದಿ ಹಾಳು ಮಾಡಿಬಿಟ್ರು ಅಂತ ಕಾಂಗ್ರೆಸ್ನ ನಾಯಕರು ಪದೇ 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 ಚರ್ಚೆ ಮಾಡ್ತಾ ಇದ್ದಾರೆ. ಇದಕ್ಕೆ ಸರಿಯಾದ ಏನು ಸರಿಯಾದ ಇಲ್ಲಿ ನಿರ್ಧಾರ ಏನು? ಯಾರು ಅತ್ಯಂತ ಶಕ್ತಿಶಾಲಿ, ಯಾರು ಗಟ್ಟಿ ನಿರ್ಧಾರವನ್ನ ತೆಗೆದುಕೊಂಡ್ರು? ಈ ಗೊಂದಲ ಜನರಲ್ಲಿ ಇದ್ದೇ ಇರುತ್ತೆ. ಯಾಕಂದ್ರೆ ಈ ಒಂದು ಪೆಹಲ್ಗಾಮ್ನ ದಾಳಿಯ ನಂತರ ಇನ್ನೂ ಆ ಒಂದು ಸೈನಿಕರು ನಿರಂತರವಾಗಿ ಆಪರೇಷನ್ ಅನ್ನ ಮಾಡ್ತಾನೆ ಇದ್ದಾರೆ. Operation Sindoor ನಿಂತಿಲ್ಲ ಅಂತ ಸರ್ಕಾರ ಹೇಳಿದೆ. ಜೊತೆಗೆ Pakistan ಕ್ಕೆ ಒಂದರ ಮೇಲೊಂದರಂತೆ, Pakistan ಮಾತ್ರ ಅಲ್ಲ, ಟರ್ಕಿಗೂ ಕೂಡ, ಅಜರ್ಬೈಜಾನ್ಗೂ ಕೂಡ, bharat ಸರ್ಕಾರ ಮಾತ್ರ ಅಲ್ಲ, ಜನಸಾಮಾನ್ಯರೇ ಒಂದರ ಮೇಲೊಂದರಂತೆ ಒತ್ತಡಗಳನ್ನ ತರ್ತಾ ಇದ್ದಾರೆ. ಇವತ್ತು I M F ಏನು ಕೊಟ್ಟಂತ ಒಂದಷ್ಟು ಷರತ್ತುಗಳಲ್ಲಿ ಮತ್ತೊಮ್ಮೆ Pakistan ವನ್ನು ಇಕ್ಕಟ್ಟಿಗೆ ಸಿಲುಕಿಸುವಂತ ಷರತ್ತುಗಳಿದ್ದಾವೆ. ಹಣವನ್ನು ಕೊಟ್ಟಿದ್ದೀವಿ, ಆದ್ರೆ ಅದರ ಸದ್ಬಳಕೆ ಆಗದೇ ಇದ್ರೆ ಕಠಿಣವಾಗಿ ಮುಂದಿನ ದಿನಗಳಲ್ಲಿ I M F ನಿರ್ಧಾರಗಳನ್ನು ತಗೊಳ್ಳುತ್ತೆ ಅನ್ನುವಂಥದ್ದು. ನರೇಂದ್ರ ಮೋದಿ ಇಲ್ಲಿ ಸ್ಟ್ರಾಂಗ ವೀಕಾ ಈ ಪ್ರಶ್ನೆ ಬಂದಾಗ ಇಂದಿರಾ ಗಾಂಧಿ ಅವರು ಯಾವ ಸಂದರ್ಭದಲ್ಲಿ bangladesh ವನ್ನ, ಅಂದ್ರೆ ಪ್ರತ್ಯೇಕ ಪೂರ್ವ Pakistan ವನ್ನ ಪ್ರತ್ಯೇಕ ರಾಷ್ಟ್ರವನ್ನಾಗಿ ಮಾಡಿದ್ರು. ಆಗ ಶೇಖ್ ಮುಜೀಬುರ್ ರೆಹಮಾನ್ ಅವರ ನೇತೃತ್ವದಲ್ಲಿ ಆ ಬಾಂಗ್ಲಾ ವಿಮೋಚನಾ ಆ ಒಂದು ದೊಡ್ಡ ಸಂಖ್ಯೆಯಲ್ಲಿ ಆ ಸಂಘಟನೆ ಕೆಲಸ ಮಾಡ್ತಾ ಇತ್ತು. ಆ ಏನು ಬಾಂಗ್ಲಾ ವಿಮೋಚನಾ ಶೇಖ್ ಮುಜೀಬುರ್ ರೆಹಮಾನ್ ಅವರಿಂದಾನೇ bangladesh ಕ್ಕೆ ಸ್ವಾತಂತ್ರ್ಯ. ಹೇಗೆ ಮೊಹಮ್ಮದ್ ಅಲಿ ಜಿನ್ನಾ Pakistan ಕ್ಕೆ ನಂಗೆ ಪ್ರತ್ಯೇಕ ರಾಷ್ಟ್ರ ಬೇಕು ಅಂತ ಕೇಳಿ ಸುಲಭವಾಗಿ ಒಂಥರ ಏನು ಯಾವುದೇ ಕಷ್ಟ ಪಡ್ದೇನೆ ಒಂದು ರಾಷ್ಟ್ರಕ್ಕೆ ರಾಷ್ಟ್ರಪಿತ ಅಂತ ಅನಿಸ್ಕೊಂಡ್ಬಿಟ್ನೋ ಮೊಹಮ್ಮದ್ ಅಲಿ ಜಿನ್ನಾ, ಅದೇ ರೀತಿ ಶೇಖ್ ಮುಜೀಬುರ್ ರೆಹಮಾನ್ ಅಟ್ಲೀಸ್ಟ್ ಒಂದಷ್ಟು ಹೋರಾಟಗಳನ್ನು ಮಾಡಿದ್ರು. ಯಾಕೆಂದ್ರೆ ಇವತ್ತಿನ Pakistan ಏನಿದೆ ಅಲ್ಲಿನ ಸೈನಿಕರಿಂದ ನಿರಂತರವಾಗಿ ದೌರ್ಜನ್ಯ ಆಗ್ತಾ ಇತ್ತು. ಈಗಿನ bangladesh ಇದೆಯಲ್ಲ, ಪೂರ್ವ Pakistan, ಅಲ್ಲಿನ ಹೆಣ್ಮಕ್ಳ ಮೇಲೆ, ಅಲ್ಲಿನ ಜನಸಾಮಾನ್ಯರ ಮೇಲೆ. ಇವತ್ತಿನ Pakistan ದವ್ರು ಏನಿದ್ರು ಅವರು ಈಗಿನ bangladesh ವನ್ನ ಒಂಥರ ಸೆಕೆಂಡ್ ಗ್ರೇಡ್ ಸಿಟಿಸನ್ ತರ ನೋಡ್ತಾ ಇದ್ರು. ಆ ಒಂದು ಭಿನ್ನಾಭಿಪ್ರಾಯದಿಂದ ಶೇಖ್ ಮುಜೀಬುರ್ ರೆಹಮಾನ್ ಬಹಳ ಹೋರಾಟವನ್ನು ಮಾಡಿದ್ರು. ಇವತ್ತಿನ ಶೇಖ್ ಹಸೀನಾ ಅವರ ತಂದೆ ಯಾರು ಬಾಂಗ್ಲಾದಿಂದ ತಪ್ಪಿಸ್ಕೊಂಡು ಅಲ್ಲಿನ ಹೋರಾಟದಿಂದ ತಪ್ಪಿಸ್ಕೊಂಡು ಬಂದು ಇಲ್ಲಿ ಭಾರತದಲ್ಲಿ ಇದ್ದಾರೋ ಅವರ ತಂದೆ. ಸೊ ಆ ಸಂದರ್ಭದಲ್ಲಿ ಇಂದಿರಾ ಗಾಂಧಿ ಅವತ್ತಿನ ನಿಜವಾಗ್ಲೂ ದಿಟ್ಟವಾಗಿ ಏನು ಒಂದಷ್ಟು ಲಕ್ಷ ಜನ ಭಾರತದ ಗಡಿ ಒಳಗೆ ಬಂದ್ಬಿಟ್ರು. ಏನು ಭಾರತದ ಗಡಿಯೊಳಗೆ ಆ ಒಂದು ಹಿಂಸಾಚಾರ ತಡೆಯೋದಕ್ಕಾಗದೆ, ಅಲ್ಲಾಗ್ತಾ ಇದ್ದಂಥ ದೌರ್ಜನ್ಯಗಳನ್ನು ತಡೆಯೋದಕ್ಕಾಗದೆ ಭಾರತದೊಳಗೆ ಬರೋಕ್ ಶುರು ಮಾಡಿದಾಗ ಇದಕ್ಕೇನಾದ್ರೂ ಒಂದು ಅಂತ್ಯ ಹಾಡಬೇಕು ಅಂತ ಫೀಲ್ಡ್ ಮಾರ್ಷಲ್ ಮಾಣೆಕ್ ಶಾ ಏನಿದ್ರು ಅವರಿಗೆ ಇಂದಿರಾ ಗಾಂಧಿ ಅವ್ರು ಹೇಳ್ತಾರೆ, ನೀವು ಯುದ್ಧ ಮಾಡಿ ಅಂತ. ಮಾಣೆಕ್ ಶಾ ಗಟ್ಟಿತನದ ಮನುಷ್ಯ, ಅವ್ರು ಹೇಳ್ತಾರೆ ಯುದ್ಧ ಮಾಡಿ ಅಂತಂದ ಕೂಡಲೇ ಯುದ್ಧ ಮಾಡೋದಕ್ಕೆ ನನಗಾಗಲ್ಲ, ನನಗೆ ಆರು ತಿಂಗಳು ಸಮಯ ಬೇಕು ಅಂತ ಹೇಳ್ತಾರೆ. ಆದರೆ ಇಂದಿರಾ ಗಾಂಧಿಗೆ ಆ ಸಂದರ್ಭದಲ್ಲಿ ರಿಟಾಲಿಯೇಟ್ ಅಂದರೆ bangladesh ಏನಿದೆ ಅದರ ಒಳನುಸುಳುವಿಕೆಯನ್ನು ತಡಿಬೇಕಾಗಿರುತ್ತೆ, ಅನಿವಾರ್ಯ ಆಗಿರುತ್ತೆ. ಯೋಚನೆ ಮಾಡಿ Pakistan ವನ್ನ ಬೇರೆ ಮಾಡಿ ಈ ಬೇರೆ bangladesh ಅಂತ ಮಾಡೋಣ ಅಂತ ನಿರ್ಧಾರ ಮಾಡ್ತಾರೆ. ಆಗ ಭಾರತದ ಸೈನ್ಯ ಏನಿತ್ತಲ್ಲ, ಎಷ್ಟು ಸಶಕ್ತವಾಗಿ ಭಾರತದ ಸೈನ್ಯ, ಅದು ಇಂದಿರಾ ಗಾಂಧಿ ಇದ್ದಾಗಲೂ ಕೂಡ ಅತ್ಯಂತ ಪ್ರಬಲವಾಗಿತ್ತು, ಈಗ ನರೇಂದ್ರ ಮೋದಿ ಇದ್ದಾಗ ಕೂಡ ಪ್ರಬಲವಾಗಿದೆ. ಅವರು ತೊಂಬತ್ಮೂರು ಸಾವಿರ ಪಾಕಿಸ್ತಾನಿ ಸೈನಿಕರನ್ನ ಸೆರೆ ಹಿಡಿತಾರೆ. ಆ ಸೆರೆ ಹಿಡಿದಾಗ ಭಾರತದ ಏನು ಯುದ್ಧ ಕೈದಿಗಳು Pakistan ದಲ್ಲಿ ಐವತ್ನಾಲ್ಕು ಜನ ಇರ್ತಾರೆ. ಆ ಸಂದರ್ಭದಲ್ಲಿ ಅವರನ್ನ ವಾಪಸ್ ಪಡ್ಕೊಂಡು ಇಲ್ಲಿದ್ದ ತೊಂಬತ್ಮೂರು ಸಾವಿರ ಜನರನ್ನ ಕಳಿಸಬಹುದಾಗಿತ್ತು, ಆ ಒಂದು ಅವಕಾಶ ಇತ್ತು. ಆದ್ರೆ ಇಂದಿರಾ ಗಾಂಧಿ ಅಂತ ನಿರ್ಧಾರ ತಗೊಳ್ಳಿಲ್ಲ, ಸುಲಭವಾಗಿ ಇವ್ರನ್ನ ಕಳಿಸ್ಕೊಟ್ರು. ತೊಂಬತ್ಮೂರು ಸಾವಿರ ಜನರನ್ನು ಕೂಡ ಒಂದು ಚೂರು ಅವರಿಗೆ ಏನೂ ನೋವು ಮಾಡಿದಾಗ ಒಳ್ಳೆ ಊಟ ಕೊಟ್ಟು ಅವ್ರನ್ನ ಕಳಿಸ್ಕೊಟ್ರು. ಯಾಕೆ ಈ ಸಂದರ್ಭದಲ್ಲಿ ಭಾರತದ ಐವತ್ನಾಲ್ಕು ಜನ ಕೈದಿಗಳನ್ನ ಬಿಡಿಸ್ಕೊಳ್ಬಾರ್ದಾಗಿತ್ತು? ನಾವು ತೊಂಬತ್ಮೂರು ಸಾವಿರ ಜನರನ್ನ ಕಳಿಸ್ಬೇಕು ಅಂದ್ರೆ ನೀವು ಐವತ್ತ ನಾಲ್ಕು ಜನರನ್ನ ಬಿಟ್ಟು ಕಳಿಸಿ ಅನ್ಬೋದಾಗಿತ್ತು. ಇನ್ನೊಂದು ಷರತ್ತನ್ನು ಕೂಡ ಹಾಕ್ಬೋದಾಗಿತ್ತು, ಸುಲಭವಾಗಿ ಪಿ ಒ ಕೆನ ಪಡ್ಕೋಬೋದಾಗಿತ್ತು. ನಾವು ತೊಂಬತ್ಮೂರು ಸಾವಿರ ಜನರನ್ನ ಕಳಿಸ್ಬೇಕು ಅಂದ್ರೆ ನೀವು ಆ ಪಿ ಒ ಕೆ ಬಿಟ್ಟು ತೊಲಗಿ ಆ ಕಡೆಗೆ ಅನ್ಬೋದಾಗಿತ್ತು. ನಮ್ಮ ಸೈನ್ಯ Lahore ವರೆಗೂ ಹೋಗಿತ್ತು. ನಮ್ಮ ಸೈನ್ಯ Lahore ವರೆಗೂ ಹೋಗಿ ತನ್ನ ಶಕ್ತಿ ಪ್ರದರ್ಶನ ಮಾಡಿತ್ತು. Pakistan ವನ್ನೇ ಅಲ್ಲಾಡಿಸಿಬಿಡ್ಬೋದಾಗಿತ್ತು ಆ ಸಂದರ್ಭದಲ್ಲಿ. ಆದ್ರೆ ಇಂದಿರಾ ಗಾಂಧಿ ಅಂತ ದಿಟ್ಟ ನಿರ್ಧಾರ ತಗೊಳ್ಳೇ ಇಲ್ಲ. ಇಂದಿರಾ ಗಾಂಧಿ ಆ ಸಂದರ್ಭಕ್ಕೆ ತಕ್ಕಂತೆ ಆಕ್ಟ್ ಮಾಡಿದ್ರು ಅಷ್ಟೇ, ಅದು ಅನಿವಾರ್ಯ ಆಗಿತ್ತು. ಆವತ್ತಿನ ಎರಡು ದೇಶಗಳು ಅಂದ್ರೆ ಒಂದು ಅಲ್ಲಿದೆ ಒಂದು ಇಲ್ಲಿದೆ, ಎಲ್ಲಿ ಮುಸ್ಲಿಂ ಜನಸಂಖ್ಯೆ ಜಾಸ್ತಿ ಇದೆಯೋ ಅದನ್ನ Pakistan ಅಂತ ಮಾಡಿದ್ರು. ಆದ್ರೆ ಅದಕ್ಕೂ ಇದಕ್ಕೂ ಸಂಬಂಧನೇ ಇಲ್ಲ. ಪೂರ್ವ Pakistan ದಿಂದ ಪಶ್ಚಿಮ Pakistan ಕ್ಕೆ ಬರಬೇಕು ಅಂತ ಹೇಳಿದ್ರೆ, ಪಶ್ಚಿಮ Pakistan ದಿಂದ ಪೂರ್ವ Pakistan ಕ್ಕೆ ಬರಬೇಕು ಅಂದ್ರೆ ಅವರು ಅಲ್ಲಿಂದ ಪಂಜಾಬ್, ದೆಹಲಿ, ಉತ್ತರ ಪ್ರದೇಶ್, ಬಿಹಾರ್, ಪಶ್ಚಿಮ ಬಂಗಾಲ್ ಇದನ್ನು ದಾಟ್ಕೊಂಡು ಬರಬೇಕಾಗಿತ್ತು. ಈ ಪರಿಸ್ಥಿತಿಯಲ್ಲಿ ಇಷ್ಟು ದೂರಕ್ಕೆ ಬರಬೇಕು ಅಂದ್ರೆ ಅದರ ಬದಲು ಇವರೇ ಸಪರೇಟ್ ಇರಲಿ, ಅವರೇ ಸಪರೇಟ್ ಇರಲಿ, ಇದು ಅನಿವಾರ್ಯ ಆಗಿತ್ತು. ಅದನ್ನ ನೋಡಿ ನೋಡಿ ಸಾಕಾಗೋಗಿತ್ತು ಭಾರತಕ್ಕೂ. ಆಗ ಇಂದಿರಾ ಗಾಂಧಿ ತಗೊಂಡಂತ ನಿರ್ಧಾರ ಅದು. ಅದನ್ನ ನಮ್ಮ ಸೈನ್ಯ ಅತ್ಯಂತ ಸಶಕ್ತವಾಗಿ ಮಾಡ್ತು. ಈಗ ನರೇಂದ್ರ ಮೋದಿ ಹೇಳಿದ ಕೂಡಲೇ ಸೇನೆ ಅಟ್ಯಾಕ್ ಮಾಡ್ತು ಅಂದ್ರೆ ಸೇನೆಗಿರುವಂಥ ಶಕ್ತಿ ಅದು. ನರೇಂದ್ರ ಮೋದಿ ಹೇಳಿದ ಕೂಡಲೇ ಯಾವುದೋ ಸೈನಿಕನಿಗೆ ಅವನು ಶಕ್ತಿಮಾನ್ ಆಗ್ಬಿಡಲ್ಲ, ಎಕ್ಸ್ಟ್ರಾ ಏನು ಪವರ್ ಬರಲ್ಲ. ಹಾಗಾಗಿ ನಮ್ಮ ಸೈನ್ಯದ ಶಕ್ತಿ ಯಾವಾಗಲೂ ಶಾ ಶ್ಲಾಘಿಸುವಂಥದ್ದು. ಆದರೆ ಇಂದಿರಾ ಗಾಂಧಿ ತಮಗಿದ್ದ ಅವಕಾಶವನ್ನ ಇವತ್ತು ಪಿ ಒ ಕೆಯನ್ನ ಪಡ್ಕೊಳ್ಳೋದು ಬಹಳ ಕಷ್ಟ ಇರ್ ಇರಬಹುದು. ಅಂದ್ರೆ ಇವತ್ತು ಪಿ ಒ ಕೆಯನ್ನ ಅದ್ರ ಮೇಲೆ ದಾಳಿ ಮಾಡಿ ಅದನ್ನು ಸಂಪೂರ್ಣವಾಗಿ ಭಾರತದ ವಶಕ್ಕೆ ತಗೊಳ್ಳೋದಕ್ಕೆ ಅಷ್ಟು ಸುಲಭ ಇಲ್ಲ. ಅಂದ್ರೆ ಇವತ್ತು ರಾಜತಾಂತ್ರಿಕವಾಗಿ ಬಹಳಷ್ಟು ಮುಂದುವರೆದಿದೆ. ಬರೀ ಅಮೆರಿಕ ಒಂದಷ್ಟೇ ಇವತ್ತು ಏನು ಡಿಸೈಡಿಂಗ್ ಪೊಸಿಷನ್ ಅಲ್ಲಿ ಕೂತ್ಕೊಂಡಿಲ್ಲ. ಅಮೆರಿಕ ಜೊತೆಗೆ ಚೀನಾ ಕೂಡ ತುಂಬಾ ಸ್ಟ್ರಾಂಗ್ ಇದೆ. ಇನ್ನೊಂದ್ ಕಡೆ ಬೇರೆ ಬೇರೆ ದೇಶಗಳು, ಸೌದಿ, ರಷ್ಯಾ ಎಲ್ಲವೂ ಕೂಡ ಸ್ಟ್ರಾಂಗ್ ಇದಾವೆ. ಅಂದ್ರೆ ಅಲ್ಲೊಂದು ದೊಡ್ಡ ಯುದ್ಧದ ಏನು ಸೀನ್ ಕ್ರಿಯೇಟ್ ಆಗುತ್ತೆ. ಇದಕ್ಕಿಂತ ಈಗೆಲ್ಲ ವಾರ್ಫೇರ್ ಎಲ್ಲ ಏನು ವಾಯು ದಾಳಿಗಳೇ ಜಾಸ್ತಿ. ಅಂದ್ರೆ ಅನ್ಮ್ಯಾನ್ ಏರಿಯಲ್ ಅಟ್ಯಾಕ್ಗಳಿದೆಯಲ್ಲ, ಡ್ರೋನ್ಗಳಾಗಿರ್ಬೋದು, ಮಿಸೈಲ್ಗಳಾಗಿರ್ಬೋದು, ಈ ಥರದ್ದು ಅನ್ಮ್ಯಾನ್ ಏರಿಯಲ್ ವೆಹಿಕಲ್ಗಳಿಂದ ಅಟ್ಯಾಕ್ ಜಾಸ್ತಿ. ಹಾಗಾಗಿ ಇವತ್ತು ದಾಳಿ ಮಾಡೋದು ಎಲ್ಲ ರಾಷ್ಟ್ರಗಳಿಗೂ ಕೂಡ ಸುಲಭ ಆಗಿದೆ. ಅದು ಡ್ರೋನ್ಗಳು, ಮಿಸೈಲ್ಗಳು ಇವು ಬಂದ ಮೇಲೆ. ಹಿಂದೆ ಅದು ಟ್ಯಾಂಕ್ಗಳು, ಆರ್ಟಿಲರಿಗಳು, ಅದು ಆವಾಗ ಏನಂದ್ರೆ ಗಡಿಯಲ್ಲಿ ಹೋಗಿ ನುಗ್ಗಿ ದಾಳಿ ಮಾಡಬೇಕಾಗಿತ್ತು. ಇವತ್ತು ಇವತ್ತು ವಾಯುಸೇನೆ ದಾಳಿ ಮಾಡುತ್ತೆ. ಹಾಗಾಗಿ ಇವತ್ತು ಯಾವುದೇ ಒಂದು ಭಾಗವನ್ನು ವಶಪಡಿಸ್ಕೊಳ್ಳೋದು ಅಷ್ಟು ಸುಲಭದ ಮಾತಲ್ಲ. ಆದರೆ ಆವತ್ತು ಸುಲಭ ಇತ್ತು. ಭಾರತ Lahore ಗೆ ನುಗ್ಗಿತ್ತು. ಇಂದಿರಾ ಗಾಂಧಿ ಯಾವ ಗಟ್ಟಿ ದಿಟ್ಟ ನಿರ್ಧಾರನೂ ತಗೊಳ್ಳಿಲ್ಲ. ಇಷ್ಟಕ್ಕೂ ಇಂದಿರಾ ಗಾಂಧಿ ಅಷ್ಟು ದಿಟ್ಟ ನಿರ್ಧಾರ ತಗೊಂಡು ಎಲ್ಲವನ್ನ ಸರಿ ಮಾಡಿದ್ದಿದ್ರೆ ಯಾಕೆ ಎಪ್ಪತ್ತೈದರಲ್ಲಿ ಮತ್ತೆ ಅವರು ಏನು ಆ ಒಂದು ತುರ್ತು ಪರಿಸ್ಥಿತಿನ ಹೇರ್ಬೇಕಾದ ಪರಿಸ್ಥಿತಿ ಬಂತು? ಯಾಕೆ ಅವರೇ ಸೋಲ್ಬೇಕಾದಂಥ ಪರಿಸ್ಥಿತಿ ಬಂತು? ಇದನ್ನ ಯೋಚನೆ ಮಾಡಿದ್ರೆ ನರೇಂದ್ರ ಮೋದಿ ಇವತ್ತಿನ ಪರಿಸ್ಥಿತಿಗೆ ತಕ್ಕಂತೆ ರಿಯಾಕ್ಟ್ ಮಾಡಿದ್ದಾರೆ. ಈಗ ಕೊರೋನಾ ಬಂದಾಗ ದೇಶದ ಎಂಬತ್ತು ಕೋಟಿ ಜನರಿಗೆ ಉಚಿತ ರೇಷನ್ ಕೊಡಬೇಕು, ನಮ್ಮ ಕೈಲಿ ಸಾಧ್ಯ ಆಗಿದ್ದು ನಮ್ಮ ದೇಶದಲ್ಲಿ ಹೆಚ್ಚಿನ ವ್ಯಾಕ್ಸಿನ್ ಉತ್ಪಾದನೆ ಮಾಡ್ತಾ ಇದ್ದಾರೆ. ಜಗತ್ತಿನ ನೂರು ದೇಶಗಳಿಗೆ ಉಚಿತವಾಗಿ ವ್ಯಾಕ್ಸಿನ್ ಕೊಟ್ಟಿದ್ದು ಯಾವುದೇ ದೇಶದಲ್ಲಿ ಪ್ರಾಕೃತಿಕ ಅವಘಡಗಳಾದಾಗ, ಪ್ರಾಕೃತಿಕ ವಿಕೋಪ ಆದಾಗ, ಭೂಕಂಪ ಆದಾಗ, ಪ್ರಳಯ ಆದಾಗ ಸರಿಯಾಗಿ ಕೂಡಲೇ ಅಲ್ಲಿಗೆ ನಮ್ಮ ಎನ್ ಡಿ ಆರ್ ಎಫ್, ನಮ್ಮ ರಕ್ಷಣಾ ಸಿಬ್ಬಂದಿಗಳು, ನಮ್ಮ ನಮ್ಮಲ್ಲಿಂದ ಸಾಧ್ಯ ಆದಷ್ಟು ಮೆಡಿಕಲ್ ಫೆಸಿಲಿಟಿ, ಡಾಕ್ಟರ್ಗಳನ್ನ ಕಳಿಸುವಂಥದ್ದು, ಇದನ್ನ ಭಾರತ ಮಾಡ್ತಾ ಇದೆ. ಪದೇ ಪದೇ ಟರ್ಕಿಗೂ ಮಾಡಿತ್ತು, ಟರ್ಕಿ ಅದಕ್ಕೆ ಈಗ ಬೆನ್ನಿಗೆ ಚೂರಿ ಹಾಕಿದೆ. ಹಾಗಾಗಿ ಭಾರತ ಸಶಕ್ತ ಆಗ್ತಾ ಇದೆ. ಅವತ್ತಿಗೂ ಇವತ್ತಿಗೂ ಪರಿಸ್ಥಿತಿಗಳೇ ಬೇರೆ ಇದೆ. ನರೇಂದ್ರ ಮೋದಿ ಎದುರಿಸಿದಂಥ ಪರಿಸ್ಥಿತಿ, ಇಲ್ಲಿಯ ಇವತ್ತಿನ ಆರ್ಥಿಕ ವ್ಯವಸ್ಥೆ, ಅವತ್ತಿನ ಆರ್ಥಿಕ ವ್ಯವಸ್ಥೆ, ಇದೆಲ್ಲ ಬೇರೆನೇ ಇದೆ. ಸುಮ್ಮನೆ ಅವರವ್ರ ರಾಜಕೀಯ ಲಾಭಕ್ಕಷ್ಟೇ ಅವ್ರನ್ನ ಅವ್ರು ಹೊಗಳ್ಕೋತಾರೆ, ಇವ್ರನ್ನ ಇವ್ರು ಹೊಗಳ್ಕೋತಾರೆ. ನರೇಂದ್ರ ಮೋದಿ ಮಾಡಿದ ನಿರ್ಧಾರಗಳು ಇವತ್ತಿನ ಕಾಲಕ್ಕೆ ಸೂಕ್ತವಾಗೇ ಇದೆ. ಆವತ್ತಿನ ಕಾಲಕ್ಕೆ ಇಂದಿರಾ ಗಾಂಧಿ ಮಾಡಿದ ನಿರ್ಧಾರಗಳು ಸೂಕ್ತವಾಗಿತ್ತು.